ನೋಡಿ ಮಕ್ಕಳೇ, ಬೆಳಕಿನ ಚದುರುವಿಕೆಯನ್ನು ನಾವಿಲ್ಲಿ ನೋಡ್ಬೋದು. ಬೆಳಕು ಒಂದೇ ಸರಳ ರೇಖೆಯಲ್ಲಿ ಚಲಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಈ ಒಂದು ಪ್ರಯೋಗದಲ್ಲಿ ಗಮನಿಸ್ಬೋದು. ಸೊ ಇಲ್ಲಿ ನಾವು ಒಂದು ಊದುಬತ್ತಿಯನ್ನು ಹಚ್ಕೊಂಡಿದ್ದೀವಿ. ಊದುಬತ್ತಿಯಿಂದ ಉತ್ಪತ್ತಿಯಾಗ್ತಕ್ಕಂತಹ ಅನಿಲದ ಕಣಗಳನ್ನು ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಈ ಅನಿಲದ ಕಣಗಳಿದಾವಲ್ಲ, ಇವನ್ನ ನಾವು ಕಲಿಲದ ಕಣಗಳು ಅಂತ ಹೇಳ್ತೀವಿ. ಈ ಕಲಿಲದ ಕಣಗಳ ಮೂಲಕ ಒಂದು ಟಾರ್ಚ್ ಬೆಳಕನ್ನು ನಾವು ಹಾಯಿಸಿದಾಗ ಬೆಳಕು ಹೇಗೆ ಚದುರುವಿಕೆ ಆಗುತ್ತೆ ಅನ್ನೋದನ್ನು ನೀವಿಲ್ಲಿ ಒಂದು ಪ್ರಯೋಗದಲ್ಲಿ ವೀಕ್ಷಣೆ ಮಾಡ್ಬೋದು. ಕಾಣ್ತಾ ಇದೆಯಾ ಮಕ್ಕಳೇ?
Yes, miss.